ಅದೇ ಅದೇ ಟಿ ಶರ್ಟ್ ಅದೇ ಟಿ ಶರ್ಟ್ ಅದೇ T shirt.
ಜೂಮ್ ಮಾಡ್ಕೊ.
Close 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 close
ಈಗ ಪೇಟೆ ಕರ್ಕೊಂಡು.
ಮೇಡಮ್, ದರ್ಶನ್ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಹಾಂ, ಅಂದ್ರೆ
ಸೂಪರಾ?
ಹೌದು, ಇದು ಸಂದರ್ಶಕ ಸಂದರ್ಶಕರ ಕೊಠಡಿ ಕರ್ಕೊಂಡ್ಬರ್ತಾರೆ. ಅದೇ ಅದೇ- ಅದೇ ಟಿ ಶರ್ಟ್ ಪೂಮಾ.
ಸರ್, ಸಂದರ್ಶಕರ ಕೊಠಡಿ ದರ್ಶನ್ ಲೈವ್ ತಗೊಳ್ಬೇಕು ಸರ್, ಬರ್ತಾ ಇದ್ದಾನೆ ಒಳಗೆ. ಜೂಮ್ ಮಾಡ್ಕೊ.
ಅದೇ ಟಿ ಶರ್ಟ್ ಅದೇ ಟಿ ಶರ್ಟ್ ಅದೇ T shirt. Close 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 close
ಈಗ ಪೇಟೆ ಕರ್ಕೊಂಡು.
ಮೇಡಮ್, ದರ್ಶನ್ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಹಾಂ, ಅಂದ್ರೆ
ಸೂಪರಾ?
ಹೌದು, ಇದು ಸಂದರ್ಶಕ ಸಂದರ್ಶಕರ ಕೊಠಡಿ ಕರ್ಕೊಂಡ್ಬರ್ತಾರೆ. ಅದೇ ಅದೇ- ಅದೇ ಟಿ ಶರ್ಟ್ ಪೂಮಾ.
ಸರ್, ಸಂದರ್ಶಕರ ಕೊಠಡಿ ದರ್ಶನ್ ಲೈವ್ ತಗೊಳ್ಬೇಕು ಸರ್, ಬರ್ತಾ ಇದ್ದಾನೆ ಒಳಗೆ. ಜೂಮ್ ಮಾಡ್ಕೊ.
ಅದೇ ಟಿ ಶರ್ಟ್ ಅದೇ ಟಿ ಶರ್ಟ್ ಅದೇ T shirt. Close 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 close
ಈಗ ಪೇಟೆ ಕರ್ಕೊಂಡು.
ಮೇಡಮ್, ದರ್ಶನ್ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಹಾಂ, ಅಂದ್ರೆ
ಸೂಪರಾ?
ಹೌದು, ಇದು ಸಂದರ್ಶಕ ಸಂದರ್ಶಕರ ಕೊಠಡಿ ಕರ್ಕೊಂಡ್ಬರ್ತಾರೆ. ಅದೇ ಅದೇ- ಅದೇ ಟಿ ಶರ್ಟ್ ಪೂಮಾ.
ಸರ್, ಸಂದರ್ಶಕರ ಕೊಠಡಿ ದರ್ಶನ್ ಲೈವ್ ತಗೊಳ್ಬೇಕು ಸರ್, ಬರ್ತಾ ಇದ್ದಾನೆ ಒಳಗೆ. ಜೂಮ್ ಮಾಡ್ಕೊ.
ಅದೇ ಟಿ ಶರ್ಟ್ ಅದೇ ಟಿ ಶರ್ಟ್ ಅದೇ T shirt. Close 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 close
ಈಗ ಪೇಟೆ ಕರ್ಕೊಂಡು.
ಮೇಡಮ್, ದರ್ಶನ್ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಹಾಂ, ಅಂದ್ರೆ
ಸೂಪರಾ?
ಹೌದು, ಇದು ಸಂದರ್ಶಕ ಸಂದರ್ಶಕರ ಕೊಠಡಿ ಕರ್ಕೊಂಡ್ಬರ್ತಾರೆ. ಅದೇ ಅದೇ- ಅದೇ ಟಿ ಶರ್ಟ್ ಪೂಮಾ.
ಸರ್, ಸಂದರ್ಶಕರ ಕೊಠಡಿ ದರ್ಶನ್ ಲೈವ್ ತಗೊಳ್ಬೇಕು ಸರ್, ಬರ್ತಾ ಇದ್ದಾನೆ ಒಳಗೆ. ಜೂಮ್ ಮಾಡ್ಕೊ.
ಅದೇ ಟಿ ಶರ್ಟ್ ಅದೇ ಟಿ ಶರ್ಟ್ ಅದೇ T shirt. Close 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 close
ಈಗ ಪೇಟೆ ಕರ್ಕೊಂಡು.
ಮೇಡಮ್, ದರ್ಶನ್ ವಿಜುವಲ್ಸ್ ಬರ್ತಾ ಇದೆ ನೋಡಿ. ಹಾಂ, ಅಂದ್ರೆ
ಸೂಪರಾ?
ಹೌದು, ಇದು ಸಂದರ್ಶಕ ಸಂದರ್ಶಕರ ಕೊಠಡಿ ಕರ್ಕೊಂಡ್ಬರ್ತಾರೆ. ಅದೇ ಅದೇ- ಅದೇ ಟಿ ಶರ್ಟ್ ಪೂಮಾ.
ಸರ್, ಸಂದರ್ಶಕರ ಕೊಠಡಿ ದರ್ಶನ್ ಲೈವ್ ತಗೊಳ್ಬೇಕು ಸರ್, ಬರ್ತಾ ಇದ್ದಾನೆ ಒಳಗೆ.